ಧಾರವಾಡ ಜಿಲ್ಲೆಯ annigeri ತಾಲೂಕಿನ ಶ್ರೀ ಶಾರದಾ ಪಬ್ಲಿಕ್ ಸ್ಕೂಲ್ನಲ್ಲಿ ಶನಿವಾರ ರಾಷ್ಟ್ರೀಯ ವಿಜ್ಞಾನ ದಿನದ ಅಂಗವಾಗಿ ಶಾಲಾ ವಿದ್ಯಾರ್ಥಿಗಳಿಂದ ವಿಜ್ಞಾನ ಮಾದರಿಗಳ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಈ ಪ್ರದರ್ಶನದಲ್ಲಿ ಶಾಲೆಯ ವಿದ್ಯಾರ್ಥಿಗಳು ತಮ್ಮ ಸ್ವಂತ ಕಲ್ಪನೆ ಮತ್ತು ಸೃಜನಶೀಲತೆಯಿಂದ ವಿವಿಧ ವಿಜ್ಞಾನ ಮಾದರಿಗಳನ್ನು ರಚಿಸಿ ಪ್ರದರ್ಶಿಸಿದರು. ಚಂದ್ರಯಾನ ಮೂರು ಮಾದರಿ, ಇಸ್ರೋದ ರಾಕೆಟ್ ಮಾದರಿ, ಪವರ್ ಪ್ಲಾಂಟ್ ಎನರ್ಜಿ ಮಾದರಿ, ವಿಂಡ್ ಪವರ್, ಸೋಲಾರ್ ಪವರ್, ಮಳೆ ನೀರು ಸಂಗ್ರಹ ವ್ಯವಸ್ಥೆ, ರೋಡ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಬಗ್ಗೆ, ಸೋಲಾರ್ ಸಿಸ್ಟಮ್ ಬಗ್ಗೆ, ಮಾನವ ಶರೀರದ ಅಂಗಗಳಾದ ಕಿಡ್ನಿ, ಹೃದಯದ ಬಗ್ಗೆ ಮಾದರಿಗಳನ್ನು ರಚಿಸಿ ವಿದ್ಯಾರ್ಥಿಗಳು ಪ್ರದರ್ಶಿಸಿದರು. ವಿದ್ಯಾರ್ಥಿಗಳ ಪಾಲಕರು ಈ ಪ್ರದರ್ಶನದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳ ವಿಜ್ಞಾನ ಮಾದರಿಗಳನ್ನು ನೋಡಿ ಮಕ್ಕಳಿಂದ ಅವುಗಳ ಬಗ್ಗೆ ವಿವರಣೆ ಪಡೆದರು. ಶಾಲೆಯ ವಿದ್ಯಾರ್ಥಿಗಳು ಉತ್ಸಾಹದಿಂದ ಮಾದರಿಗಳನ್ನು ಮಾಡಿ ಅವುಗಳ ಬಗ್ಗೆ ವಿವರಣೆ ನೀಡುತ್ತಿದ್ದರು.
Morning everyone, my name is Anusha Bhavikatti. I am studying in class six B twelve. My topic name is biosphere. Biosphere is a narrow zone where we find land, water and air. In the biosphere, we find land, water and air. Land means lithosphere, water means hydrosphere, air means atmosphere. Lithosphere, the solid portion of the earth on which we live is called lithosphere. Atmosphere, the gaseous
ನಮಸ್ತೆ ಎಲ್ಲರಿಗೂ. ಶ್ರೀ ಶಾರದಾ ಪಬ್ಲಿಕ್ ಶಾಲೆಗೆ ಸ್ವಾಗತ. ಈ ಶಾ ಶ್ರೀ ಶಾರದಾ ಪಬ್ಲಿಕ್ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನ ಹಮ್ಮಿಕೊಳ್ಳಲಾಗಿದೆ. ಎಲ್ಲಾ ಮಕ್ಕಳು ಕೂಡ ತುಂಬಾ ಉತ್ಸುಕತೆಯಿಂದ ಎಲ್ಲ ಮಾದರಿಗಳನ್ನ ಮಾಡಿದ್ದಾರೆ, ತಯಾರು ಮಾಡಿದ್ದಾರೆ. ಎಲ್ಲರೂ ಕೂಡ ತುಂಬಾ ಎಕ್ಸ್ಪ್ಲೇನ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಆ, ಇವರ ಒಂದು ವಸ್ತು ಪ್ರದರ್ಶನವನ್ನ ನಾವು ನೋಡಿ ತುಂಬಾ ಖುಷಿ ಪಟ್ವಿ. ಮಕ್ಕಳು ಕೂಡ ತುಂಬಾ ಸಂತೋಷದಿಂದ ಉತ್ಸಾಹಕರಾಗಿ ಎಲ್ಲ ಮಕ್ಕಳ ಪೇರೆಂಟ್ಸ್ಗೂ ಕೂಡ ಏನ್ ಮಾಡ್ತಿದ್ದಾರೆ, ತಮ್ಮ ಮಾಡಿದ ಮಾಡೆಲ್ ಮಾಡಿದಂತಹ ಒಂದು ಮಾಡೆಲ್ಗಳನ್ನ ತೋರಿಸಿ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಆ, ಎಲ್ಲ ಒಂದು ಆ, ಪ್ರದರ್ಶನವನ್ನ ನಮ್ಗ ತೋರಿಸ್ತಾ ಇದ್ದಾರೆ. ಧನ್ಯವಾದಗಳು.
ನಮಸ್ಕಾರ. ಶ್ರೀ ಶಾರದಾ ಪಬ್ಲಿಕ್ ಸ್ಕೂಲ್ನಲ್ಲಿ ವಿಜ್ಞಾನಿಗಳ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ವಿಜ್ಞಾನದ ಮಾದರಿಗಳನ್ನು ತಯಾರಿಸ್ಕೊಂಡು ಬಂದಿದ್ದಾರೆ. ಇದು ಮಕ್ಕಳಲ್ಲಿ ಕಲಿಕೆಯ ಆಸಕ್ತಿಯನ್ನು ಹೆಚ್ಚಿಸ್ತೈತಿ ಮತ್ತು ಮುಂದಿನ ನಮ್ಮ ವಿಜ್ಞಾನಿಗಳನ್ನು ನೋಡ್ದಂಗೆ ಆಗಾಕತೈತಿ. ಭಾಳ ಖುಷಿ ಅನ್ಸುತ್ತೆ ನಮ್ಗೆ ಎಲ್ಲ ಮಕ್ಕಳನ್ನು ನೋಡಿ. ಅವರು ವಿವರಣೆಯನ್ನು ಅಷ್ಟೊಂದು ಚೆನ್ನಾಗಿ ಕೊಡ್ತಾ ಇದ್ದಾರೆ ಮತ್ತು ನಮ್ಮ ಮಕ್ಕಳ ಕಲಿಕೆಗೂ ಆಸಕ್ತಿ ವಹಿಸುತ್ತಿದ್ದಾರೆ. ಹಾಗಾಗಿ ಶ್ರೀ ಶಾರದಾ ಪಬ್ಲಿಕ್ ಸ್ಕೂಲ್ಗೆ ಧನ್ಯವಾದಗಳು.
ಈ ಪ್ರದರ್ಶನದ ಮೂಲಕ ವಿದ್ಯಾರ್ಥಿಗಳಲ್ಲಿ ವಿಜ್ಞಾನದ ಬಗ್ಗೆ ಆಸಕ್ತಿ ಮೂಡಿಸುವುದು ಮತ್ತು ಅವರ ಸೃಜನಶೀಲತೆಯನ್ನು ಬೆಳೆಸುವುದು ಉದ್ದೇಶವಾಗಿತ್ತು. ಈ ಪ್ರದರ್ಶನ ವಿದ್ಯಾರ್ಥಿಗಳಿಗೆ ವಿಜ್ಞಾನದ ವಿವಿಧ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳಲು ಮತ್ತು ಒಂದು ಉತ್ತಮ ಅವಕಾಶವನ್ನು ಒದಗಿಸಿತು. Amruth TV news, Annigeri.